ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಒಂದು ಕಾಲದಲ್ಲಿ ಸಿಲ್ಲಿಲಲ್ಲಿ ಅನ್ನೋ ಧಾರಾವಾಹಿ ಪ್ರಸಾರ ಆಗ್ತಾ ಇತ್ತು. ಆ ಧಾರಾವಾಹಿಯನ್ನ ಇಂದಿಗೂ ಕೂಡ ಬಹುತೇಕರು ಮರೆತಿಲ್ಲ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಆಗಿನ ಕಾಲದಲ್ಲಿ ಮನರಂಜನೆ ನೀಡ್ತಿತ್ತು. ಅದರಲ್ಲೂ ಅದರಲ್ಲಿ ಬರ್ತಾ ಇದ್ದ ಪ್ರತಿ ಪಾತ್ರ ದೊಡ್ಡ ಮಟ್ಟದಲ್ಲಿ ಹಿಟ್ ಆಗಿತ್ತು. ಡಾಕ್ಟರ್ ವಿಠಲ್ ರಾವ್, ಸಮಾಜ ಸೇವಕಿ ಲಲಿತಾಂಬ, ಸಿಲ್ಲಿಲಲ್ಲಿ ಹೀಗೆ ದೊಡ್ಡ ತಾರಾಗಣವೇ ಇತ್ತು. ಇವರೆಲ್ಲರ ಜೊತೆ ಮತ್ತೊಂದು ಮೋಡಿ ಮಾಡಿದ ಹೆಸರು ಅಂದ್ರೆ ಅದು ವಿಶಾಲ ಪಾತ್ರ. ವಿಶಾಲು ಅಲಿಯಾಸ್ sunethra ಪಂಡಿತ್. sunethra ಈ ಧಾರಾವಾಹಿ ಮೂಲಕವೇ ಕನ್ನಡಿಗರಿಗೆ ಹತ್ತಿರವಾಗಿದ್ದು, ಅವತ್ತಿನಿಂದ ಇವತ್ತಿನವರೆಗೂ ಬಹುತೇಕ ಕಾಮಿಡಿ ರೋಲ್ಗಳಲ್ಲೇ ಕಾಣಿಸಿಕೊಳ್ತಿದ್ರು. ಯಾಕಂದ್ರೆ sunethra ಅವರ ಬದುಕಿಗೆ ವಿಶಾಲು ಅನ್ನೋ ಪಾತ್ರ ಅಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಮಾಡಿತ್ತು. ಆತ್ಮೀಯರೇ, sunethra ನಿನ್ನೆ ಮೊನ್ನೆ ಬಣ್ಣದ ಬದುಕಿಗೆ ಬಂದವರಲ್ಲ. ಇವರು ನಟನೆ ಮಾಡೋದಕ್ಕೆ ಶುರು ಮಾಡಿ ಬರೋಬ್ಬರಿ 30 ವರ್ಷ ತುಂಬಿದೆ. ಆದ್ರೆ ಅದೆಷ್ಟೋ ಏಳು ಬೀಳು ಕಂಡಿದ್ದಾರೆ, ಅದೆಷ್ಟೋ ರಾತ್ರಿಗಳು ಕಣ್ಣೀರಲ್ಲೇ ಮಲಗಿದ್ದಾರೆ. ಇವತ್ತು ತಕ್ಕ ಮಟ್ಟಿಗೆ ನೆಮ್ಮದಿಯ ಬದುಕಿದೆ. ಗಂಡ ಕೂಡ ಮಹಾನ್ ಕಲಾವಿದ. ಸಿನಿಮಾ, ಧಾರಾವಾಹಿ ಎರಡೂ ಕ್ಷೇತ್ರದಲ್ಲೂ ದೊಡ್ಡ ಹೆಸರು ಮಾಡಿದವರು. ನಟಿ sunethra ಅವರ ಬದುಕಿನ ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಯಾವುದೇ ಕಲಾವಿದರಾಗಲಿ, ಅದರಲ್ಲೂ ಸಣ್ಣ ಪುಟ್ಟ ಪಾತ್ರ ಮಾಡೋರಿಗೆ ಇಂತಹದ್ದೇ ಪ್ರೊಫೆಷನಲ್ ಅಂತ ಇರಲ್ಲ. ಯಾಕಂದ್ರೆ ನಾವು ನೀವು ಯಾವುದೋ ಒಂದು ಕೆಲಸ ಮಾಡ್ತಿದ್ದೀವಿ ಅಂದ್ರೆ ಆ ಕೆಲಸವನ್ನ ಒಂದಿಷ್ಟು ಕಾಲ ಆದ್ರೂ ನಂಬ್ಕೊಳ್ಬಹುದು. ಆದ್ರೆ ಬಣ್ಣದ ಬದುಕು ಹಾಗಲ್ಲ. ಒಂದು ಪಾತ್ರ ಮುಗಿದ್ಮೇಲೆ ಮತ್ತೊಂದು ಪಾತ್ರ ಸಿಗಬಹುದು, ಸಿಗದೇನೆ ಇರ್ಬೋದು. ಹೀಗಾಗಿ ಕಲಾವಿದರ ಬದುಕು ನೋಡಿದಷ್ಟು ಸುಲಭ ಇಲ್ಲ. sunethra ಅವರ ಬದುಕಲ್ಲಿ ತುಂಬಾನೇ ಏರಿಳಿತ ಕಂಡಿದ್ದಾರೆ. ಜೀವನದುದ್ದಕ್ಕೂ ಬರೀ ನೋವುಗಳಲ್ಲೇ ಮಿಂದೆದ್ದಿದ್ದಾರೆ. ಆದ್ರೆ ಏನಾದ್ರೂ ಒಂದು ಸಾಧನೆ ಮಾಡಿ ತೋರಿಸ್ಬೇಕು ಅನ್ನೋ ಹಠ ಇತ್ತು. ಆ ಹಠವೇ ಇವತ್ತು ಇವರನ್ನ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದು. ಬರೋಬ್ಬರಿ 30 ವರ್ಷ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರುವಂತೆ ಮಾಡಿದ್ದು. ಆ ಫ್ಯಾಷನ್ ಇಲ್ಲದೆ ಇದ್ದಿದ್ರೆ ಇಷ್ಟು ವರ್ಷ ಇರೋದಕ್ಕೆ ಸಾಧ್ಯವೇ ಆಗ್ತಾ ಇರಲಿಲ್ಲ. 30 ವರ್ಷ ಅಂದ್ರೆ ತಮಾಷೆ ಮಾತಲ್ಲ. ಮಾಡೋ 3-4 ಪಾತ್ರಗಳಿಗೆ ಮೂಲೆ ಗುಂಪಾದ ಅದೆಷ್ಟೋ ಮಂದಿ ಇದ್ದಾರೆ. ಅಂಥದ್ರಲ್ಲಿ ನಟಿ sunethra 3 ದಶಕವನ್ನೇ ಪೂರೈಸಿದ್ದಾರೆ. ಆತ್ಮೀಯರೇ, ನಟಿ sunethra ಅವರು ತಮ್ಮ 30 ವರ್ಷದ ಜರ್ನಿಯಲ್ಲಿ ಸಾಕಷ್ಟು ಪಾತ್ರ ಮಾಡಿದ್ದಾರೆ. ಆದರೆ ಅವರು ಮೊಟ್ಟ ಮೊದಲ ಬಾರಿಗೆ ಬಣ್ಣ ಹಚ್ಚಿದ್ದು ಅಂತಾರಾಷ್ಟ್ರೀಯ ಸಿನಿಮಾದಲ್ಲಿ. ಒಂದೊಳ್ಳೆ ಸಿನಿಮಾ ಮೂಲಕವೇ ಇವರ ಬಣ್ಣದ ಬದುಕು ಶುರುವಾಗಿತ್ತು. ಆಗಿನ್ನೂ sunethra ಅವರು ಸೆಕೆಂಡ್ PUC ಓದ್ತಾ ಇದ್ರು. ಆ ಟೈಮ್ನಲ್ಲೇ ಮೊದಲ ಸಿನಿಮಾ ಮಾಡಿದ್ರು. ಆದ್ರಿವತ್ತು ಸಿನಿಮಾ ರಂಗಕ್ಕೆ ಬಂದು 30 ವರ್ಷ ಆಯಿತು. ಆದ್ರೆ ಮಾಡಿದ ಸಿನಿಮಾಗಳ ಸಂಖ್ಯೆ ಮಾತ್ರ ಬರೀ 30. ನಟಿ sunethra ಸಿನಿಮಾ ರಂಗಕ್ಕಿಂತ ಧಾರಾವಾಹಿ ಲೋಕದಲ್ಲೇ ದೊಡ್ಡ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ದು. ಅಷ್ಟೇ ಯಾಕೆ, ಮುಖ್ಯವಾದ ಪಾತ್ರಗಳಲ್ಲೂ ಕಾಣಿಸಿಕೊಂಡಿದ್ದು.
ಲೆಕ್ಕವಿಲ್ಲದಷ್ಟು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಆದರೆ ಇವತ್ತಿಗೂ ಇವರ ಪಾಲಿಗೆ ಮೋಸ್ಟ್ ಫೇವರೆಟ್ ಸಿಲ್ಲಿಲಲ್ಲಿ. ಜನ ಗುರುತಿಸೋದು ಕೂಡ ಇದೇ ಧಾರಾವಾಹಿಯ ವಿಶಾಲು ಪಾತ್ರದ ಮೂಲಕ. ಆತ್ಮೀಯರೇ, ನಟಿ sunethra ಸದ್ಯ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರೋ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಸುಂದ್ರಿ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಈ ಧಾರಾವಾಹಿಯಲ್ಲಿ ನಟಿಸೋದರ ಹಿಂದೆಯೂ ಒಂದೊಳ್ಳೆ ಕಥೆ ಇದೆ. ಇವರನ್ನ ಈ ಧಾರಾವಾಹಿಯಲ್ಲಿ ಗೆಸ್ಟ್ ರೋಲ್ ಮಾಡೋದಿಕ್ಕೆ ಅಂತ ಕರೆದಿದ್ರಂತೆ. ಅಂದ್ರೆ 4-5 ದಿನದ ಶೂಟಿಂಗ್ ಅಷ್ಟೇ. ಆದ್ರೆ sunethra ಅವರಿಗೆ ಕೊಟ್ಟಿದ್ದ ಸುಂದ್ರಿ ಪಾತ್ರ ಸಿಕ್ಕಾಪಟ್ಟೆ ಕ್ಲಿಕ್ ಆಗಿ ಹೋಯ್ತು. ಹೀಗಾಗಿ ಪ್ರತಿದಿನ ಸುಂದ್ರಿ ಪಾತ್ರ ಇಡೀ ಧಾರಾವಾಹಿಯಲ್ಲಿ ಬಂದ್ ಹೋಗ್ತಾ ಇದೆ. ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಎಲ್ಲರದ್ದು ಕಣ್ಣೀರ ಕಥೆ. ಆದ್ರೆ ಸುಂದ್ರಿ ಮಾತ್ರ ಖುಷಿ ಖುಷಿಯಾಗಿ ಮಜಾ ಮಾಡ್ಕೊಂಡು ನಟಿಸೋ ಪಾತ್ರ ಮಾಡ್ತಿದ್ದಾರೆ. ಆತ್ಮೀಯರೇ, ಇನ್ನು ಸುಖ ಸಂಸಾರದ ಬಗ್ಗೆ ಹೇಳೋದಾದ್ರೆ ನಟಿ sunethra ಮದುವೆಯಾಗಿ 3 ವರ್ಷವೇ ಆಗೋಯ್ತು. ಗಂಡ ಹೆಂಡತಿ ಅನ್ನೋದಕ್ಕಿಂತ ಒಂದೊಳ್ಳೆ ಫ್ರೆಂಡ್ಸ್ ತರ ಇದ್ದಾರೆ. ಆತ್ಮೀಯರೇ, sunethra ಪತಿ ಬೇರೆ ಯಾರೂ ಅಲ್ಲ, ರಂಗಭೂಮಿ ಕಲಾವಿದ ರಮೇಶ್ ಪಂಡಿತ್. ರಂಗಭೂಮಿ, ಕನ್ನಡ ಸಿನಿಮಾ ರಂಗ ಹಾಗೂ ಕಿರುತೆರೆಯಲ್ಲಿ ತಮ್ಮದೇ ಛಾಪು ಮೂಡಿಸಿರುವ ಹಿರಿಯ ನಟ ಇವರು. ನೆಗೆಟಿವ್ ಪಾತ್ರಗಳಲ್ಲೇ ಹೆಚ್ಚಾಗಿ ಗುರುತಿಸಿಕೊಂಡಿರುವ ರಮೇಶ್ ಪಂಡಿತ್ ಸದ್ಯ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಬ್ಯುಸಿಯಾಗಿದ್ದಾರೆ. sunethra ಹಾಗೂ ರಮೇಶ್ ಪಂಡಿತ್ ಅವರ ಮದುವೆ ಕಥೆಯೇ ಇಂಟ್ರೆಸ್ಟಿಂಗ್. ರಮೇಶ್ ಅವರಿಗೆ ಸುನೇತ್ರರನ್ನ ಕಂಡ್ರೆ ತುಂಬಾ ಪ್ರೀತಿ, ಆದ್ರೆ ಹೇಳ್ಕೊಳ್ಳೋದಕ್ಕೆ ಆಗ್ತಿರ್ಲಿಲ್ಲ. ಒಮ್ಮೆ ಸ್ನೇಹಿತರ ಬರ್ತ್ಡೇ ಪಾರ್ಟಿಗೆ ಎಲ್ಲರೂ ಹೋಗ್ತಾ ಇದ್ರು. ಈ ವೇಳೆ ಇವರಿಬ್ರು ಕೂಡ ಇದ್ರು. ಆಗ ತನ್ನ ಸ್ನೇಹಿತನ ಬಳಿ ಸುನೇತ್ರಾರನ್ನ ತೋರಿಸಿ, ಇವಳೇ ನನ್ನ ಹುಡುಗಿ, ನನ್ನ ಮದುವೆ ಆಗೋದು ಇವಳನ್ನೇ ಅಂದಿದ್ರಂತೆ. ಇದನ್ನ ಕೇಳಿದ ಸುನೇತ್ರಾಗೆ ಶಾಕ್. ಏನ್ರಿ ಏನ್ ಮಾತಾಡ್ತಿದ್ದೀರಾ ಅಂತ ಗದರಿಸಿದ್ರಂತೆ. ಆದ್ರೆ ಒಂಚೂರು ಭಯ ಪಡೆದ ರಮೇಶ್ ಪಂಡಿತ್, ಹೌದು ನಾನ್ ನಿಮ್ಮನ್ನೇ ಮದುವೆ ಆಗೋದು ಅಂದಿದ್ರಂತೆ. ಆಗ sunethra ನನ್ನಪ್ಪನಾಣೆಗೂ ನಿಮ್ಮನ್ನ ಮದುವೆ ಆಗಲ್ಲ ಅಂತ ಎದ್ದು ಬಂದಿದ್ರಂತೆ. ಆದ್ರೆ ಇವತ್ತು ಇವರಿಬ್ಬರು ಮದುವೆಯಾಗಿ 30 ವರ್ಷ ಆಗೋಯ್ತು. ಇದಕ್ಕೆ ಅಲ್ವಾ ಹೇಳೋದು ಋಣಾನುಬಂಧ ರೂಪೇಣ ಅಂತ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.